ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾವು ಚಿಕ್ಕಮ್ಮ ಮನೆಗೆ ಬಂದಿದ್ದೀವಿ. ಚಿಕ್ಕಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಟೈಮ್ ಈಗ ನಾಲ್ಕು ಗಂಟೆ. ಅದಕ್ಕೆ ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ ಮನೆ. ಆಚೆ ಎಲ್ಲ ನೀಟಾಗೆಲ್ಲ ತೊಳೆದೆಲ್ಲ ಕ್ಲೀನ್ ಮಾಡಿ ಐನೂರು ಬರೋಷ್ಟರಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ನೀಟಾಗಿ ತೊಳ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಸಿಸ್ಟರ್ ರಂಗೋಲಿ ಹಾಕ್ತಿದ್ದಾರೆ, ಬಣ್ಣ ಹಚ್ತಾ ಇದ್ದಾರೆ. ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಆಗಿದೆ. ಈ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ ನಮ್ಮ ಚಿಕ್ಕಮ್ಮ. ಮತ್ತು ನೋಡಿ, ಇಲ್ಲಿ ತುಳಸಿ ಕಟ್ಟೆ ಹತ್ರನೂ ಎಲ್ಲ ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಒಂದು ಬೌಲಲ್ಲಿ ಬಣ್ಣ ಬಣ್ಣ ಹೂವುಗಳೆಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಐನೂರು ಬರೋಷ್ಟರಲ್ಲಿ ಹಣ್ಣು ಹೂವು ಕಾಯಿ ಎಲ್ಲ ತಂದಿದ್ರು, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊತಾ ಇದ್ದಾರೆ ಇಲ್ಲಿ ನಮ್ಮ ಚಿಕ್ಕಮ್ಮ ಪೂಜೆಗೆ. ಮತ್ತು ನಮ್ಮ ಚಿಕ್ಕಪ್ಪ ತುಳಸಿ ಹಾರ ಹಾಕ್ತಿದ್ದಾರೆ ವೆಂಕಟೇಶ್ವರ ಸ್ವಾಮಿಗೆ. ಐನೂರು ಬಂದರು, ಈಗ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಈಗ ಒಬ್ಬೊಬ್ಬರೇ ನೆಂಟರು ಫ್ರೆಂಡ್ಸು ಎಲ್ಲ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು ಪೂಜೆಗೆ. ಕೂತಿದ್ದಾರೆ ಚಿಕ್ಕಮ್ಮ ಚಿಕ್ಕಪ್ಪ. ಇನ್ನೇನು ಪೂಜೆ ಶುರು ಆಗುತ್ತೆ ಈಗ. ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಇಲ್ಲಿ ಗಣಪತಿ ಹೋಮ ಮತ್ತು ಪೂಜೆ ಎಲ್ಲ ಇಟ್ಕೊಂಡಿದ್ರು ನಮ್ಮ ಚಿಕ್ಕಮ್ಮ ಅವರು.
ಆಗಮಾರ್ಥಂ ತು ದೇವಾನಾಂ ರಕ್ಷಣಾರ್ಥಂ ನವರಕ್ಷತಾಂ ಘಂಟಾನಾದ ದೇವಾ
ಅದು ಕ್ರಾಸ್ ಬಂದರೆ ಎದುರು ಕ್ರಾಸ್ ಅದೇ ಓರಿಯೆಂಟ್ ಥರ ಈ ಥರ ಹಿಂಗೆ ಬರಬೇಕು ಇಲ್ಲಿ ಅಲ್ವಾ? ಅರವಿಂದಣ್ಣ ಕೇಳು, ತೋರಿಸು.
ತ್ರೀಣಿ ಪದ ಅಭಿಚಕ್ರಮೇ ವಿಷ್ಣುರ್ಗೋಪಾದಾಭ್ಯಃ ಅತೋ ಧರ್ಮಾಣಿ ಧಾರಯನ್ ವಿಷ್ಣೋಃ ಕರ್ಮಾಣಿ ಪಶ್ಯತ ಯತೋ ರತಾನಿ ಪಶ್ಪಶೇ ಇಂದ್ರಸ್ಯ ಯುಜ್ಜಸ್ಸಖಾ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತು ಸೂರ್ಯಾಃ ದಿವಿ ವಿಚಕ್ಷರಾತತಂ ತದ್ವಿಪ್ರಾಸಾಪಿ ಪನ್ಯವತ್ರಃ ಕುಡಿ ಕುಲದೇವತಾ ಮಾತಾ ಪಿತೃದೇವತಾ ಪ್ರಾರ್ಥನಾ ನಮಸ್ಕಾರಾಂ ನಮಸ್ಕರೋಮಿ. ತಿರ್ಗಾ ಒಂದೊಂದು ಹೂ ತಗೊಳ್ಳಿ, ಎರಡು ಕಾಳು ಅಕ್ಷತೆ ಕೈಲಿ ಇಟ್ಕೊಳ್ಳಿ. ನಮಃ ಸುರಾರಿ ನಿರ್ಜರಂ ನತಾಪಿ ಕಾಪದುರ್ಜರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ ಸಮಸ್ತಲೋಕಶಂಕರಂ ನಿರಸ್ಯ ದೈತ್ಯಕುಂಜರಂ ಧರೆ ಧರೋಧರಂ ವರಂ ವರೇವ ವಕ್ರವಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ನಮಸ್ಕರಂ ನಮಸ್ಕೃತಂ ನಮಸ್ಕರೋಮಿ ಭಾಸ್ಕರಂ. ಅಕಿಂಚನಾದಿಭಾಜನಂ ಚಿರಂತನೋ ವಿಭಾಜನಂ ಪುರಾರಿಪೂರ್ವನಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ ಕಪೋಲಧಾರವಾರಣಂ ಭಜೆ ಪುರಾಣವಾರಣಂ. ದರ್ಬೆ ಇದೆಯಲ್ಲ ತಗೊಳ್ಳಿ, ಚೊಂಬು ಒಳಗಡೆ. ಪುಷ್ಪಂ ವೇದ ಶುಭಾಂ ಪ್ರಜಾವಾನ್ ವಿಷವಾನ್ ಭವತೆ. ಚಂದ್ರಮಾ ಪಾಮಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ವೃಷಭಾನ್ ಭವತಿ. ಹಾಂ, ಹಾಕಿ ಯಜಮಾನ್ರೆ. ಫೋಟೋದವ್ರು ಕೇಳಿ ಹಾಕ್ಲಾ ಅಂತ ನನ್ನ ಕೇಳಂಗಿಲ್ಲ ನೀವು, ಆಯ್ತಾ? ಸರಿ, ಈ ಕಡೆ ಹೋಗಿ ಕೊಡಿ. ಏನು ಅಷ್ಟು
ನೋಡ್ದಾ?
ತೊಳಿ, ಅಷ್ಟು ತೊಳಿ.
ನಮ್ಮದು ನೆಟ್ ಆಫ್ ಆಗಿತ್ತು. ಅದು ಓಪನ್ ಕ್ಯಾಮ್ರಾ ಅಂತ ಹಾಕಿದ್ರೆ ಬರ್ತಾನೆ ಇಲ್ಲ.
ತಗೊಂಡು ನಾಲ್ಕು ಕಾರ್ನರು, ಈ ಕಾರ್ನರು, ಆ ಕಾರ್ನರು, ಆ ಕಡೆ ಈ ಕಡೆ ಅರಿಶಿನ, ಮಧ್ಯೆ ಕುಂಕುಮ.
ನಾಗನಹಳ್ಳಿ. ಹಾಂ, ಇಲ್ಲ ಇಲ್ಲ ಇಲ್ಲ, ನಾಗನಹಳ್ಳಿಯಲ್ಲಿ ಶಿಷ್ಯೆಲ್ಲ ಬರ್ತಾನೆ ಫಸ್ಟ್.
ಸ್ಯಾರಿ ಹುಷಾರು.
ಹಲೋ ವೆಂಕಿ, ವೆಂಕಿ ಪಾಂಡೆ ಎಲ್ಲಿದ್ದಾನೆ ಕೇಳು, ಒಂದು ನಿಮಿಷ ಕರ್ಕೊಂಡು.
ಅಣ್ಣ ಎಲ್ಲಿದ್ದಾರೆ?
ಆಮೇಲೆ ಹೋಮ ಮಾಡ್ಬೇಕಾದ್ರೆ ಕ್ಲೀನ್.
ಸ್ವಾಹ. ದೇವಸೂಕ್ತ ಸವಿತ ಪ್ರಸೋವ, ದೇವಸೂಕ್ತ ಸವಿತ ಪ್ರಸೋವ. ಇಂದ್ರಾಯ ನಮಃ, ಅಗ್ನಿಯೇ ನಮಃ, ಯಮಾಯ ನಮಃ, ನಿರೃತ್ಯೇ ನಮಃ, ವರುಣಾಯ ನಮಃ, ವಾಯುವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ, ಅನಂತಾಯ ನಮಃ, ಬ್ರಹ್ಮಣೇ ನಮಃ, ತನ್ಮಧ್ಯೇ ಶ್ರೀ ಯಜ್ಞೇಶ್ವರಾಯ ನಮಃ. ನಾವು ಸ್ವಾಹ ಅಂತ ತುಪ್ಪ ಹಾಕಿದಾಗ ಹಾಕ್ಬಿಡ್ಬೇಕಿಬ್ರು. ಒಬ್ರೊಬ್ರಿಗೆ ಒಂದೊಂದ್ಸತಿ ಬರ್ತಾ ಇದೆ, ಒಟ್ಟಿಗೆ ಹಾಕಬೇಕು. ದಧೀಶಂಕಾತುಷಾರಂಭಂ ಕ್ಷೀರೋಧಾರಣಸಲಿಮಂ ನಮಾಮಿ ಶಿಶರಂ ಸಮಂ ಶಂಭೋರಪಕಟಭೂಷಣಂ ಸ್ವಾಹಾ. ದಧೀಶಂಕಾ ಆರಂಭಂ ಕ್ಷೀರೋಧಾರಣಸಲಿಮಂ ನಮಾಮಿ ಶಿಶರಂ ಸಮಂ ಶಂಭೋರಪಕಟಭೂಷಣಂ ಸ್ವಾಹಾ. ಗುರುಗಾಂಜನಸನ್ನಿಭಂ ವತಿಮೋತುಂ ತನೋಕೇಶಂ ನಮಾಮಿ ಬೃಹಸ್ಪತಿಂ ಸ್ವಾಹಾ. ದೇವಾನಾಂಚ ಋಷೀಣಾಂ ಚ ಗುರುಗಾಂಜನಸನ್ನಿಭಂ ವತಿಮೋತುಂ ತನೋಕೇಶಂ ನಮಾಮಿ ಬೃಹಸ್ಪತಿಂ ಸ್ವಾಹಾ. ದೇವಾನಾಂಚ ಋಷೀಣಾಂ ಚ ಗುರುಗಾಂಜನಸನ್ನಿಭಂ ವತಿಮೋತುಂ ತನೋಕೇಶಂ ನಮಾಮಿ ಬೃಹಸ್ಪತಿಂ ಸ್ವಾಹಾ. ದೇವಾನಾಂಚ ಋಷೀಣಾಂ ಚ ಗುರುಗಾಂಜನಸನ್ನಿಭಂ ವತಿಮೋತುಂ ತನೋಕೇಶಂ ನಮಾಮಿ ಬೃಹಸ್ಪತಿ. ಸಂಪೂರ್ಣವಾಗುತ್ತದೆ. ತತ್ಸತು ಶ್ರೀ ಕೃಷ್ಣಾರ್ಪಣಮಸ್ತು. ಹೂ ಕಲಶಕ್ಕೆ ಹಾಕ್ಬಿಡಿ. ಒಂದು ಖಾಲಿ ತಟ್ಟೆ ಇತ್ತಲ್ಲ ಇಲ್ಲಿ ಕುಡಿ. ದೊಡ್ಡದೊಂದು ತಟ್ಟೆ ಇತ್ತಲ್ಲ ಇಲ್ಲಿ. ಪೂರ್ಣ ನೀವೇ ಹೂ ಕುಂಕುಮ ನೀರು ಹಾಕ್ಬಿಡಿ.
ನೀರಾಜನಂ ದರ್ಶಯಾಮಿ. ಪರಿಶುದ್ಧ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಇಬ್ರು ಆರತಿ.
ಮತ್ತು ಇಲ್ಲಿ ನಾವೀಗ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸಜ್ಜಿಗೆ ಮಾಡ್ಕೊಂಡಿದ್ವಿ, ಬಜ್ಜಿ, ಬಿಸಿಬೇಳೆಬಾತು, ಮೊಸರನ್ನ ಎಲ್ಲ ಮಾಡ್ಕೊಂಡಿದ್ವಿ. ನೋಡಿ ಇಲ್ಲಿ ಪ್ರಸಾದಕ್ಕೆ ಅಂತ ನಾವು ಇದನ್ನು ಮಾಡ್ಕೊಂಡಿದ್ವಿ. ಎಲ್ಲ ನೆಂಟರು, ಫ್ರೆಂಡ್ಸು ಎಲ್ಲ ಗೆಸ್ಟ್ ಬರ್ತಾನೆ ಇದ್ದರು. ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವೀಡಿಯೋಲಿ ಸಿಗೋಣ. ಅಲ್ಲಿವರೆಗೂ take care, bye, thank you friends.